ಸರ್, ಇದ್ರ ಬಗ್ಗೆ ಮಾತನಾಡೋದಾದರೆ ರಾಜಕೀಯ ದೃಷ್ಟಿಯಿಂದ ಕೆಲವೊಬ್ಬರಿಗೆ ಕೆಟ್ಟ ಅನಿಸ್ಬೋದು, ಇದು ಸತ್ಯ ಪರಿಸ್ಥಿತಿ. ಆದರೆ ದುರ್ದೈವದಿಂದ
okay.
KLE society, Karnataka liberal education society ಅಂತ ಮೊದಲಿತ್ತು.
ಹೌದು, ಲಿಂಗಾಯತ್
ತದನಂತರ ಕರ್ನಾಟಕ ಲಿಂಗಾಯತ್ ಎಜುಕೇಷನ್ ಸೊಸೈಟಿ ಅಂತ ಆಯಿತು.
ಮಾಡಿದ್ರು.
ತದನಂತರ ಇವತ್ತೇನು ಹಾಸ್ಪಿಟಲ್ ಇದೆ, ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಅಂತ ಆಯಿತು.
ಪ್ರಭಾಕರ್ ಕೋರೆ, ಓಕೆ.
ಇದೇ ಹೈದರ್ ಧಾರವಾಡ್ಕರ್, ಶಂಕರಾನಂದ್, ರಾಂಬಾವ್ ಪೋದ್ದಾರ್, ಶಿವಾಜಿರಾವ್ ಕಾಕತ್ಕರ್, ಗಣಪತರಾವ್ ಕುಲಕರ್ಣಿ, ಹಲವಾರು ಜನ ಸ್ಟಾಲ್ವರ್ಡ್ಸ್ ಇದ್ರು ಸರ್, ಮೆಂಬರ್ಸ್.
ಓಕೆ. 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 ಓಕೆ.
ಅವರು ಒಂದು ವಿಚಾರ ಮಾಡಿದರು, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬೆಳಗಾವಿ ನಗರಕ್ಕೆ ಜನರಿಗೆ ಏನಾರ ಮಾಡಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡು ಅವರು ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದರು.
Okay. ಓಕೆ. ಓಕೆ.
ಬೆಳಗಾವಿ ಮಹಾನಗರ ಆಗಿನ ಮುನ್ಸಿಪಾಲ್ಟಿಯಿಂದ
ಓಕೆ.
99 acres 99 guntas, ಒಂದು ಗುಂಟೆ ಕಡಿಮೆ 100 acre ಅವರಿಗೆ ಜಮೀನನ್ನು ಕೊಟ್ಟರು
Okay. Acre ಓಕೆ. ಓಕೆ. ಮಹಾನಗರ ಮುನ್ಸಿಪಾಲ್ಟಿ, ಬೆಳಗಾವಿ ಮುನ್ಸಿಪಾಲ್ಟಿ ಅವತ್ತಿನ.
ಮುನ್ಸಿಪಾಲ್ಟಿ ಆದಾಗ. It was in the year 1965.
Okay. Okay.
100 acre ಜಮೀನು ಕೊಟ್ಟ ನಂತರ ಇದು ಯಾರ ಜಮೀನು ಸರ್ ಇದು?
ಓಕೆ. ಎಷ್ಟು ವರ್ಷ ಕೊಟ್ಟಿದೆ ಮಹಾನಗರ ಪಾಲಿಕೆ ಬೆಳಗಾವಿ?
ಅಲ್ಲ, ಮಹಾನಗರ ಪಾಲಿಕೆ ಅದೇ ವೇಳೆಯಲ್ಲಿ ಈ ಮುಜಾವರ್ ಅದಾರಲ್ಲ ಪೆಟ್ರೋಲ್ ಪಂಪ್ನ, ಈ ಮುಜಾವರದ ಟೋಟಲ್ ಜಾಗ ಅದು 1400 ಎಕರೆ ಜಮೀನು, right from KLE to up to ಕನಬರ್ಗಿವರೆಗೆ,
ಹಾಂ. ಓಕೆ. ಓಕೆ. ಆ ಮುಜಾವರ್ ಪೆಟ್ರೋಲ್ ಬಂಕ್ ಇದೆ ಅಲ್ಲಿಂದ.
ಅಲ್ಲಿಂದ ಅಪ್ ಟು ಕನಬರ್ಗಿವರೆಗೆ ಇದೆಲ್ಲ ಜಮೀನು ಮುಜಾವರು.
ಓಕೆ. ಓಕೆ. ಮುಜಾವರ್ ಅವ್ರು ಸೇರಿದೆ. ಓಕೆ.
ಹಾಗೆ ನೋಡಿದರೆ ನಾವು ಅನ್ಬೋದು ಪ್ರಭಾಕರ್ ಕೋರೆ ಅವರು ಎಷ್ಟೊಂದು ಮಾಡಿರು, ಎಷ್ಟೊಂದೆಲ್ಲ ಬೆಳಗಾವಿಗೆ ತಗೊಂಡು ಬಂದರು ಅನ್ನೋದಕ್ಕೆ ನಾವು ಹೆಮ್ಮೆ ಪಟ್ಕೋತೀವಿ.
ಓಕೆ.
ಅವ್ರು ಮಾಡಿದಂಥ ಕಾರ್ಯಕ್ಕೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ಓಕೆ. Garddi Gammath ವೀಕ್ಷಕರಿಗೆ ನಮಸ್ಕಾರ. ಇವತ್ತು 2 ಬಾರಿ ಬೆಳಗಾವಿ ನಗರ ಶಾಸಕರಾದವರು, ಮಹಾನಗರ ಪಾಲಿಕೆ 3 ಸಾರಿ ಕಾರ್ಪೊರೇಟರ್ ಆದವರು, ಮೇಯರ್ ಆದವರು 2 ಬಾರಿ. ಬೆಳಗಾವಿ ನಗರದ ಪ್ರತಿಯೊಬ್ಬ ಜನಸಾಮಾನ್ಯರಿಗಾತು, ಬೆಳಗಾವಿ ನಗರದ ಸಂಘ ಸಂಸ್ಥೆಗಳಾತು, ಬೆಳಗಾವಿ ನಗರ ಶಿಕ್ಷಣ ಸಂಸ್ಥೆಗಳಾತು, ಅವರ ಶಾಸಕರಿದ್ದಾಗ ಬಹಳಷ್ಟು ಕಾಳಜಿಪೂರ್ವಕವಾಗಿ ಮಹಾನಗರ ಪಾಲಿಕೆ ಪ್ರತಿಯೊಬ್ಬರ ಮನೆಗೆ ರಮೇಶ್ ಕುಡಚಿ ಅವರ ಪರಿಚಯಿಸ್ತಾರೆ. ಅಂದ್ರೆ ಕೆಲಸಗಾರರ ಒಟ್ಟಾರೆ ಅವರ ಅವಧಿಯೊಳಗ ಸಾಕಷ್ಟು ಕೆಲಸಗಳು ಮಾಡಿದಾರ. ಅವರ ಗಮನಕ್ಕೂ ಬಂದವು, ಗಮನಕ್ಕೆ ಬರ್ದನು ಕೆಲವೊಂದು ಆಗಿದಾವು. ಆದ್ರೆ ಮೊನ್ನೆ ನಾವೊಂದು KLE society ಒಂದು ಪ್ರಭಾಕರ್ ಕೋರೆ ಅವರ ಲಿಂಗಾಯತ್ ಸೊಸೈಟಿ, ಲಿಬರಲ್ ಸೊಸೈಟಿ ಏನು ನಡೆಯತೈತಂತ ಆ KLE society ಬಗ್ಗೆ ಅವರೊಂದು ಸ್ವಲ್ಪ ತಮಗಿದ್ದಂಥ ಮಾಹಿತಿಯನ್ನು ಕೊಡಬೇಕು. ಅದು ಇಡೀ ರಾಜ್ಯ ತುಂಬ ಹೋಗಬೇಕು. KLE society ಬಗ್ಗೆ ಮಹಾನಗರ ಪಾಲಿಕೆ ಒಂದು ಲೀಸ್ ಕೊಟ್ಟೈತಿ, ಕಂಡೀಷನ್ಗಳಿದ್ದು ಅದ್ರ ಬಗ್ಗೆ ಸ್ವಲ್ಪ ತಮಗೆ ಇದ್ದಂಥ ಮಾಹಿತಿಗಳನ್ನು ನನ್ನ ವೀಕ್ಷಕರಿಗೆ ತಾವು ಹೇಳ್ಬೇಕಂತ ನಾ ಕೇಳ್ಕೊತೇನೆ.
ಸರ್, ಇದ್ರ ಬಗ್ಗೆ ಮಾತನಾಡೋದಾದರೆ ರಾಜಕೀಯ ದೃಷ್ಟಿಯಿಂದ ಕೆಲವೊಬ್ಬರಿಗೆ ಕೆಟ್ಟ ಅನಿಸ್ಬೋದು, ಆದರೆ ಇದು ಸತ್ಯ ಪರಿಸ್ಥಿತಿ.
ಆಗಲಿ, ಅದೇನು ಪ್ರಶ್ನೆ ಇದೆ? ಓಕೆ.
ಹಾಗೆ ನೋಡಿದರೆ ನಾವು ಅನ್ಬೋದು, ಪ್ರಭಾಕರ್ ಕೋರೆ ಅವರು ಎಷ್ಟೊಂದು ಮಾಡಿರು, ಇಷ್ಟೊಂದೆಲ್ಲ ಬೆಳಗಾವಿಗೆ ತಗೊಂಡು ಬಂದರು ಅನ್ನೋದಕ್ಕೆ ನಾವು ಹೆಮ್ಮೆ ಪಟ್ಕೋತೀವಿ.
ಓಕೆ.
ಅವ್ರು ಮಾಡಿದಂಥ ಕಾರ್ಯಕ್ಕೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ.
ಓಕೆ.
ಆದರೆ ದುರ್ದೈವದಿಂದ
okay.
KLE society, Karnataka liberal education society ಅಂತ ಮೊದಲಿತ್ತು.
ಹೌದು.
ತದನಂತರ ಕರ್ನಾಟಕ ಲಿಂಗಾಯತ್ ಎಜುಕೇಷನ್ ಸೊಸೈಟಿ ಅಂತ ಆಯಿತು.
ಲಿಂಗಾಯತ್ ಮಾಡಿದ್ರು.
ತದನಂತರ ಇವತ್ತೇನು ಹಾಸ್ಪಿಟಲ್ ಇದೆ, ಪ್ರಭಾಕರ್ ಕೋರೆ ಹಾಸ್ಪಿಟಲ್ ಅಂತ ಆಯಿತು.
ಪ್ರಭಾಕರ್ ಕೋರೆ ಓಕೆ.
ಇದಾದ ಇದನ್ನು ಮಾಡಲಿಕ್ಕೆ ಬೆಳಗಾವಿ ಜನರ,
ಓಕೆ.
ಅದರಲ್ಲಿಯೂ 1965ನೇ ಇಸ್ವಿನಲ್ಲಿ ಆ ವೇಳೆಯಲ್ಲಿ ಇದೇ ಹೈದರ್ ಧಾರವಾಡ್ಕರ್, ಶಂಕರಾನಂದ್, ರಾಂಬಾವ್ ಪೋದ್ದಾರ್, ಶಿವಾಜಿರಾವ್ ಕಾಕತ್ಕರ್, ಗಣಪತರಾವ್ ಕುಲಕರ್ಣಿ, ಹಲವಾರು ಜನ ಸ್ಟಾಲ್ವರ್ಡ್ಸ್ ಇದ್ರು ಸರ್, ಮೆಂಬರ್ಸ್.
ಓಕೆ. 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 ಓಕೆ.
ಅವರು ಒಂದು ವಿಚಾರ ಮಾಡಿದರು, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬೆಳಗಾವಿ ನಗರಕ್ಕೆ ಜನರಿಗೆ ಏನಾರ ಮಾಡಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡು ಅವರು ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದರು.
Okay. ಓಕೆ. ಓಕೆ.
ಬೆಳಗಾವಿ ಮಹಾನಗರ ಆಗಿನ ಮುನ್ಸಿಪಾಲ್ಟಿಯಿಂದ
ಓಕೆ.
99 acres 99 guntas, ಒಂದು ಗುಂಟೆ ಕಡಿಮೆ 100 acre ಅವರಿಗೆ
okay. Acre ಓಕೆ.
ಜಮೀನನ್ನು ಕೊಟ್ಟರು
ಓಕೆ. ಮಹಾನಗರ ಮುನ್ಸಿಪಾಲ್ಟಿ, ಬೆಳಗಾವಿ ಮುನ್ಸಿಪಾಲ್ಟಿ ಅವತ್ತಿನ.
ಮುನ್ಸಿಪಾಲ್ಟಿ ಆದಾಗ. It was in the year 1965.
Okay. Okay.
100 acre ಜಮೀನು ಕೊಟ್ಟ ನಂತರ ಇದು ಯಾರ ಜಮೀನು ಸರ್ ಇದು?
ಓಕೆ. ಎಷ್ಟು ವರ್ಷ ಕೊಟ್ಟಿದೆ ಮಹಾನಗರ ಪಾಲಿಕೆ ಬೆಳಗಾವಿ?
ಅಲ್ಲ, ಮಹಾನಗರ ಪಾಲಿಕೆ ಅದೇ ವೇಳೆಯಲ್ಲಿ ಈ ಮುಜಾವರ್ ಅದಾರಲ್ಲ ಪೆಟ್ರೋಲ್ ಪಂಪ್ನ, ಈ ಮುಜಾವರದು ಟೋಟಲ್ ಜಾಗ ಅದು 1400 ಎಕರೆ ಜಮೀನು, right from KLE to up to ಕನಬರ್ಗಿವರೆಗೆ,
ಹಾಂ. ಓಕೆ. ಓಕೆ. ಆ ಮುಜಾವರ್ ಪೆಟ್ರೋಲ್ ಬಂಕ್ ಇದೆ ಅಲ್ಲಿಂದ ರೀ.
ಅಲ್ಲಿಂದ ಅಪ್ ಟು ಕನಬರ್ಗಿವರೆಗೆ ಇದೆಲ್ಲ ಜಮೀನು ಮುಜಾವರು 1200 ಎಕರೆ ಜಮೀನು ಮಹಾನಗರ ಪಾಲಿಕೆ ವ್ಯಾಪ್ತಿ ತಗೊಂತು.
ಓಕೆ. ಓಕೆ. ಮುಜಾವರ್ ಅವ್ರು ಸೇರಿದ್ರು. ಓಕೆ. ತಗೊಂತದ. ಓಕೆ.
ಅದರಲ್ಲಿದ್ದು
ಅದೇನು ಕಾಂಪೆನ್ಸೇಟ್ರಿ ಇದನ್ನ ಮ್ಯಾಗ ತೊಗೊಂಡ್ರೆ ಏನು ಇದನ್ನ ಮಾಡಿತ್ತು ಮಹಾನಗರ ಪಾಲಿಕೆಗೆ?
ಮಹಾನಗರ ನಗರ ಮುನ್ಸಿಪಾಲ್ಟಿ ತಗೊಂಡು ವಶ ಮಾಡಿತ್ತು.
ವಶ ಪಡಿತು. ಓಕೆ
ಏನು ಕಾಂಪೆನ್ಸೇಷನ್ ಅದು ಕೊಟ್ಟಿರಬೇಕು.
ಓಕೆ.
ತಗೊಂಡ ನಂತರ ಸರ್ ಕಾಂಪೆನ್ಸೇಷನ್ ಏನ್ರಿ, ಎಕರೆಗೆ 36 ರೂಪಾಯಿ ಹಿಂಗೇನು ಇದ್ವು ಅವಾಗ.
ಅವಾಗ ಭಾಳ ಅವಾಗ. Okay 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 okay.
ಆ ಜಮೀನಿನಲ್ಲಿ ಇವ್ರು 100 ಎಕರೆ ಜಮೀನು ತಗೊಂಡಿದ್ದಾರೆ.
KLE society
including ಇವತ್ತೇನು ಕ್ರೀಡಾ ಜಿಲ್ಲಾ ಕ್ರೀಡಾಂಗಣ ಐತಲ್ರಿ, ಅದು ಕಾರ್ಪೊರೇಷನ್ ಜಾಗನೇ.
JNM. Okay okay ಓಕೆ
ರೈಟ್ ಫಾರ್ಮ್ ಈ ಕಡೆ ಮುಜಾವರ್ ಪೆಟ್ರೋಲ್ ಬಂಕ್ದಿಂದ ಆ ಲೈನ್ವರೆಗೆ ಮಿಲ್ಟ್ರಿ ಏನು ಏರಿಯಾ ಬರ್ತದ ಕಾರ್ನರ್ದು ಬಿಟ್ಟು ಇದೆಲ್ಲ ಮುಜಾವರ್ ಅವ್ರದ್ದು.
ಓಕೆ. ಮುಜಾವರ್ ಅವ್ರ ಸರ್. ಓಕೆ.
ಆ ಜಾಗ ಕಾರ್ಪೊರೇಷನ್ದವರು ಕೊಟ್ಟರು,
ಲೀಸ್ ಮ್ಯಾಗ ಕೊಟ್ರೇನ್ರಿ?
ಲೀಸ್ ಅಲ್ರಿ, ಅದನ್ನೇ ಹೇಳ್ತೇನೆ.
ಹ್ಞೂ. ಓಕೆ
ಆ ಜಾಗ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಸಮಾಜಕ್ಕೆ ಬೆಳಗಾವಿ ನಗರದಿಂದ ಏನು ಹುಡುಗರು ಏನು ಪಾಸ್ ಆಗ್ತಾರೆ, 5 ಸೀಟುಗಳು ಮೆಡಿಕಲ್ ಸೀಟ್ ಕೊಡಬೇಕನ್ನೋದು ಒಂದು ಉದ್ದೇಶದಿಂದ ಅವರಿಗೆ ಜಾಗ ಕೊಟ್ಟರು.
ಓಕೆ ಓಕೆ. ಕಲ್ಯಾಕ. ಓಕೆ. ಆ ಜಾಗ ಕೊಟ್ಟು ಅಗ್ರಿಮೆಂಟ್ದಾಗ ಅದೇ ರೀ ಅದು.
ಎಗ್ರಿಮೆಂಟ್ನಾಗಿದೆ.
ಹ್ಞೂ.
ಇದನ್ನು ಯಾರ್ಯಾರು ಇದಕ್ಕೆ ಪಾರ್ಟಿ ಅದಾರ್ರಿ?
ಓಕೆ.
ರಾಜ್ಯ ಸರ್ಕಾರ,
ರಾಜ್ಯ ಸರ್ಕಾರ ಪಾರ್ಟಿ. ಓಕೆ.
ರಾಜ್ಯ ಸರ್ಕಾರ, KLE ಮತ್ತು ಕಾರ್ಪೊರೇಷನ್.
ಮೂರು ಕೂಡಿ ಅಗ್ರಿಮೆಂಟ್ ಮಾಡ್ತಾರೆ. ಮೂರು ಕೂಡಿ ಅಗ್ರಿಮೆಂಟ್ ಮಾಡಿ.
ಆಯಿತು.
ಓಕೆ.
ಪ್ರಭಾಕರ್ ಕೋರಿಯವ್ರ ಮುಂಚೆ ಅವರು 2 ಸಲ ಕೊಟ್ಟರು ಸರ್ ಸೀಟ್, ಬೆಳಗಾವಿ ಹುಡುಗರಿಗೆ ಕೊಟ್ಟರು.
ಎರಡು ಸಲ ಕೊಟ್ರು. ಓಕೆ.
ತದನಂತರ ಏನಾಯಿತು ಏನು ಗೊತ್ತಿಲ್ಲ, ಇನ್ನೂವರೆಗೆ ಏನು ಕೊಟ್ಟಿಲ್ಲ.
ಇನ್ನೂವರೆಗೆ. ಓಕೆ.
ಆ ಅಗ್ರಿಮೆಂಟ್ನಲ್ಲಿ ಇದನ್ನು ಲೀಸ್ ಮ್ಯಾಗ ಕೊಡಬೇಕನ್ನೋದು ಕಾರ್ಪೊರೇಷನ್ ಆಗಿನ ಮುನ್ಸಿಪಾಲ್ಟಿದು ಒಂದು ಇಚ್ಛೆ ಇತ್ತು.
ಹ್ಞೂ. ರೆಜುಲೇಷನ್. ಓಕೆ.
ಆದರೆ ಸರ್ಕಾರ ಮತ್ತು ಇವ್ರದ್ದು ಎಲ್ಲ ಇದಾಗಿ ಕೇವಲ 36,390 ರೂಪಾಯಿಗೆ ಜಾಗ 100 ಎಕರೆ ಜಮೀನು ಹೋಯಿತು.
ಅದೇನು ಮಾರಾಟ ಆಗಿದ್ರು ಲೀಸ್ ಅಂತಾರೆ ಈಗ?
ಮಾರಾಟ ಸೇಲ್ ರಿಜಿಸ್ಟರ್ ಆಯ್ತು ಸರ್.
ಸೇಲ್ ರಿಜಿಸ್ಟರ್ ಆಗಿಬಿಟ್ಟದೆ.
ಹಾಂ,
ಓಕೆ.
ಸೇಲ್ ರಿಜಿಸ್ಟರ್ ಆದರೆ
ಮೊದಲು ಅಗ್ರಿಮೆಂಟ್ ಸೇಲ್ ಅಂತ ಆಗಿತ್ರ ಏನು ಲೀಸ್ ಅಂತ ಆಗಿತ್ರ?
ಯಾವುದೂ ಇಲ್ಲ, ಡೈರೆಕ್ಟ್ ಸೇಲ್ ಡೀಡ್ ಆಯಿತು.
ಓಕೆ.
ಆದರೆ what about 5 seats?
ಹ್ಞೂ ಹ್ಞೂ.
5 ಸೀಟ್ಗಳು ಯಾವ ಯಾವ ಸಮಾಜಕ್ಕೆ ಹೆಂಗೆ ಕೊಟ್ಟಿದ್ದಾರೆ, ಯಾವ ಹುಡುಗರಿಗೆ ಕೊಟ್ಟಿದ್ದಾರೆ ಅನ್ನೋದ್ರ ಗೊತ್ತಾಗಬೇಕಲ್ಲ ನಮಗೆ.
ಹೌದು ಹೌದು.
ಇನ್ನೋರಿಗೆ ಗೊತ್ತಿಲ್ಲ.
ಆ ಸೇಲ್ ಡೀಡ್ ಮಾಡ್ಕೋಬೇಕಾದ್ರೆ ಅದು ಕಾರ್ಪೊರೇಷನ್ಗೆ ಹಂಗೆ ಅವಕಾಶ ಇತ್ತು ಏನು ಸರ್ಕಾರ ಮಾಡಿತ್ತು, ಏನಾಗಿತ್ತು?
ಸರ್ಕಾರನೇ ಮಾಡಿತ್ತು.
ಓಕೆ.
ಸರ್ಕಾರ ಇವತ್ತು ನೋಡ್ತೇನೆ ಸರ್, ರಾಜಕೀಯ ಒಂದು ವ್ಯವಸ್ಥೆ ನೀವು ನೋಡಿದ್ರೆ ರೈಟ್ ಫ್ರಮ್ ಬಿಗಿನಿಂಗ್ದಿಂದ
ಹ್ಞೂ. ಓಕೆ
ಇಂಥ ಸಂಸ್ಥೆಗಳು, I am not talking about only KLE, ಎಲ್ಲ ಸಂಸ್ಥೆಗಳು ನಾನು ಆ ಮೂಲಿಂದ ಇಲ್ಲಿವರೆಗೆ ನೋಡ್ಕೋತಾ ಬಂದೇನೆ.
okay ಓಕೆ ಓಕೆ
ಯಾವ ಸಂಸ್ಥೆಗಳು ದೊಡ್ಡ ದೊಡ್ಡ ಏನು ಇರ್ತವೆ ಆಯಾ ಪಕ್ಷಕ್ಕೆ ಅವ್ರು ಇವ್ರ ಗೌರ್ಮೆಂಟ್ ಬಂದ್ಕೊಳ್ಳೆ ಅಲ್ಲಿ ಹೋಗೋದು, ಆ ಗೌರ್ಮೆಂಟ್ ಬಂದ್ರೆ ಅಲ್ಲಿ ಓಡಿ ಹೋಗೋದು.
ವ್ಯಕ್ತಿಗಳು ಹಾಂ ಆ ಕಡೆ ಅಲ್ಲಿ ತಗೊಳ್ಳೋದು ಅವನ್ನ ಅಷ್ಟೇ, ಆ ಜಾಗಗಳನ್ನ ತಗೊಳ್ಳೋದು ಮಾಡೋದು.
ತಮ್ಮ ಸ್ವಾರ್ಥ ಸಾಧಿಸ್ಕೊಳ್ಳಿಕ್ಕೆ ಮಾಡುವಂಥ ಕಾರ್ಯ ಇದು.
ಓಕೆ,
ನಂದೇನು ಯಾವ ಸಂಸ್ಥೆ ಇಲ್ಲ, ನಂದೇನು ಯಾವುದಿಲ್ಲ, ಆದರೆ ಇದ್ದಿದ್ದು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಇದೆ.
ಏನೂ ಇಲ್ಲ. ಓಕೆ, ಹಕೀಕತ್ ಇದ್ದಿದ್ದು. ಓಕೆ
ಇದಾದ ನಂತರ
ಓಕೆ.
ನಿಮ್ಗೆ ಅದೇ ಹೇಳ್ತಾ ಇದ್ದೇನೆ, ಇವರೇ ಎಲ್ಲ ಕುಡ್ಕೊಂಡು ನನ್ನ ಟಿಕೆಟ್ ಹಾರಿಸಿದವರೇ ಈ ಕಾರಣದಿಂದ.
ಹ್ಞೂ. 2008ರಾಗ ತಮಗೆ ಟಿಕೆಟ್. ಓಕೆ, ಎಲ್ಲ ಶಕ್ತಿಗಳು ಇದ ಕೂಡಿ ಮಾಡಿದರು ಇದನ್ನೆಲ್ಲ.
ಮತ್ತೇನು ಬೇಕು? ಇದೇ ಶಕ್ತಿ ಅನ್ನೋದಕ್ಕಿಂತ ಎರಡು ಭಾಗ ಇದೆ ಇದರಲ್ಲಿ.
ಹಾಂ ಹಾಂ
ಕೆಲವೊಬ್ಬರಿಗೆ ನಾನು ನನ್ನ ಲೋಕಲ್ Belgaum MLA, city MLA ಆಗೋದ್ರಿಂದ ನಾನೇ ಜಿಲ್ಲಾ ಮಂತ್ರಿ ಇದು ಹೇಳ್ತೇನೆ.
ಹ್ಞೂ. ಇವ್ರಿಗೆಲ್ಲ ತೊಂದರೆ ಆಗ್ತದೆ. ಓಕೆ. ಹ್ಞೂ
1956ರಿಂದ 99ರವರೆಗೆ ಅಥವಾ 2004ವರೆಗೆ
ಹ್ಞೂ.
ಯಾವ MLAಗಳು ಬೆಳಗಾವಿ ಆರಿಸಿ ಬಂದಿಲ್ಲ,
ಓಕೆ,
ಜಿಲ್ಲಾ ಮಂತ್ರಿಗಳು ಹೊರಗಿನವರೇ.
ಹೌದು. ಹಾಂ.
ನಾನು ಆರಿಸಿ ಬಂದ ನಂತರ ಪೈಲ ಸಲ ಇದೇ AB ಪಾಟೀಲ್ರು ಹೇಳಿದರು, ಸೆಕೆಂಡ್ ಟೈಮ್ ಆರಿಸಿ ಬಂದು ತೋರ್ಸಪ್ಪ ಅಂತ.
ಓಕೆ ಓಕೆ. ಎರಡನೇ ಸಲನೂ ಆರಿಸ್ವಾದ್ರಿ.
ಆರಿಸಿ ಬಂದೆ.
ಓಕೆ.
ಇನ್ನು ಮೂರನೇ ಸಲ ನಾನು ಆರಿಸಿ ಬಂದರೆ ಇವನು ನಾನು ಬಿಡುವುದಿಲ್ಲ ಅಂತ ತಿಳಿದು ಎಲ್ಲರೂ ಕುಡ್ಕೊಂಡೇ ನನ್ನ ಮಣ್ಣು ಮುಗಿಸಿದ್ರು.
ಟಿಕೆಟ್ ಟಿಕೆಟ್ ಕೊಡಲಿಲ್ಲ.
ನಾನೇನು ಡಿಫಿಟೆಡ್ MLA ಅಲ್ಲ ಸರ್.
ಟಿಕೆಟ್ ತಪ್ಪಿಸಿದಾರೆ ನಿಮಗೆ. ಓಕೆ, ನೈಜ ಘಟನೆ
ಇದು ಹಿಂಗಿರ್ತದೆ, ಇದು ಅದನ್ನೇ ಕೇಳ್ತೇನೆ.
ಕಾರಣ ಅದಕ್ಕೆ.
2008ನೇ ಇಶ್ಯೂನಲ್ಲಿ ಮತ್ತೆ ಅದೇ ವಿಷಯಕ್ಕೆ ಬರ್ತೇನೆ.
ಓಕೆ.
2008ನೇ ಇಶ್ಯೂನಲ್ಲಿ ನನ್ನ ಟಿಕೆಟ್ ತಪ್ಪಿಸ್ಲಿಕ್ಕೆ, ಆ ವೇಳೆದ 2004ನೇ ಇಶ್ಯೂನಾಗೆ ತಪ್ಪಿಸ್ಲಿಕ್ಕೆ
ಹ್ಞೂ. ಓಕೆ.
ನಮ್ಮ ಸಮಾಜದವರಾದಂಥ MP ಯಾರನ್ನ ಆರಿಸಿ ತಗೊಂಡು ಬಂದು ಬೆಳಗಾವಿನಲ್ಲಿ ಲೋಕಸಭಾ ಅಮರ್ ಸಿಂಗ್ ಪಾಟೀಲ್ರು ಅವರೇ ಬರೆದು ಕೊಟ್ಟರು, ರಮೇಶ್ ಕುಡ್ಸಿಗೆ ಟಿಕೆಟ್ ಕೊಡಬಾರ್ದು ಅಂತ.
ಹ್ಞೂ. ಓಕೆ ಓಕೆ. ಅಮರ್ ಶಿವಪ್ಪ. ಹ್ಞೂ ಹ್ಞೂ. Okay okay okay.
ಇದು ಯಾರು?
ನಿಮ್ಮ ಸಮಾಜ.
ಇದಕ್ಕೆ VS Kaujalgiri, DB Inamdar, ಕೋರೆ ಸಾಹೇಬ್ರು ಎಲ್ಲ ನಾ ಹೆಸರ ತಗೋತೇನೆ, ಯಾರ್ದು ನನಗೆ ಇದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ, ಅವರೆಲ್ಲ ಕೂಡಿ ವಿರೋಧ ಮಾಡಿದ್ರು ನಿಮಗೆ.
ಎಲ್ಲರೂ ಕೂಡಿ ಇದು ವಿರೋಧ ಮಾಡಿರು. ಇವು ಬಂದ್ರೆ ನಮ್ಮನ್ನ ಎಲ್ಲರನ್ನು ಮುಗಿಸ್ತಾನ ಅಂತ ತಿಳ್ಕೊಂಡೆ ಅವು ನನ್ನೇ ಮುಗಿಸಿಬಿಟ್ರು ಅವರು.
ಅವ್ರ ಸತ್ ಸತ್ ಮುಗಿಸಿಲ್ಲ, ಜನರ ಆಶೀರ್ವಾದ ಐತೆ ನಿಮ್ಗೆ, ನೀವು ಅದನ್ನ ತಪ್ಪು ತಿಳ್ಕೊಬೇಡ್ರಿ. ಇದ್ದದ್ದು ಘಟನೆ ಹೇಳೋತ್ನಾಗ.
ಸರ್, ಇದ್ದಿದ್ದು ಹೇಳ್ತಾ ಇದ್ದೇನೆ.
ಓಕೆ, ಅವ್ರು ಒಂದಿಟ್ಟು.
ಅಂದರೆ ಇದು ಕೇಳ್ತೇನೆ, 2000 ನನಗೆ 8ನೇ ಇಶ್ಯೂನಲ್ಲಿ ಯಾವ ವೇಳೆದಾಗ ನಂಗೆ ಟಿಕೆಟ್ ಸಿಗುವ ತೆಗಿತು, ಆ ವೇಳೆದಾಗೆ ಸಿದ್ದರಾಮಯ್ಯವರು ಎಂಟರ್ ಆದರು.
ಹ್ಞೂ ರೀ. ಹ್ಞೂ. ಓಕೆ, ಅವಾಗನ ಬಂದ.
ದಿಲ್ಲಿದಾಗ ಪೈಲ ಬೆಂಗಳೂರಲ್ಲಿ ಸಮಾಜದ ವತಿಯಿಂದ ಯಾರ್ಯಾರು MLAಗಳೋದವರು ಮೀಟಿಂಗ್ ಆಯಿತು.
ಓಕೆ.
ಆವಾಗ ನಾನು ಹೇಳಿದೆ, ಹಿಂಗಿಂಗೆ ನಂಗೆ ತ್ರಾಸು ಕೊಡ್ಲಿಕ್ಕತ್ತಾರೆ, ನನ್ನ ಟಿಕೆಟ್ ಹಾರಿಸುವಂಥ ಪ್ರಯತ್ನ ಮಾಡ್ಲಿಕ್ಕತ್ತಾರೆ, ಅದಕ್ಕೆ ನೀವು ನೋಡ್ರಿ.
ಹ್ಞೂ
ದಿಲ್ಲಿಗೆ ಬಂದು ಎಲ್ಲರೂ ಹೋದು ಸರ್.
ಹ್ಞೂ
ದಿಲ್ಲಿಗೆ ಹೋದ ನಂತರ ಇದೇ ಸಿದ್ದರಾಮಯ್ಯವ್ರು ಕೇಳ್ತಾರೆ, ನೀ ಯಾರಿಗೆ ಹೇಳಿದ್ದೀಪ್ಪ?
ಹ್ಞೂ.
ಇವ್ರ ಮಾತುಗಳು ಗರ್ವಿಷ್ಠ, ಇವರಷ್ಟು ಗರ್ವ ಇವತ್ತು ಮುಳ್ಳು ಆಗ್ತಾ ಇದ್ದೆ ಅವ್ರಿಗೆ.
ಅವಾಗ ಹೌದು, ಹ್ಞೂ, ಎಸ್, 100% ಅವ್ರ ಮಾತಿನ.
ಮತ್ತು ಇದನ್ನೂ ಒಂದು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಅವರು ಎಂಟೈರ್ ರಾಜ್ಯದಲ್ಲಿ ಯಾರ್ಯಾರು ಎಷ್ಟು ಎಜುಕೇಟೆಡ್ ಇದ್ದಾರೆ ನಮ್ಮ ಸಮಾಜದಲ್ಲಿ, ಅವ್ರನ್ನೆಲ್ಲ ಮಣ್ಣು ಮುಗಿಸಿದವರು,
ಓಕೆ ಓಕೆ, ಸಮಾಜದ ಪ್ರತಿಭಾವಂತರ ಮುಂದೆ ಬರೋರ್ನೆಲ್ಲ ಮುಗಿಸ್ಬಿಟ್ಟಿದ್ದಾರೆ.
ಮುಗಿಸಿಬಿಟ್ರು.
ಓಕೆ,
ಇವತ್ತು ಇದು ನಾನು ಒಬ್ಬನೇ ಉದಾಹರಣೆ ಅಲ್ಲ.
ಭಾಳಷ್ಟು ಉದಾಹರಣೆಗಳು.
ವಿಶ್ವನಾಥ್ ಹೇಳ್ರಿ, ಯಾರು ಇವ್ರನ್ನ ಕರ್ಕೊಂಡು ಬಂದ್ರು?
ಅವರು ಮಾಜಿ ವಿಶ್ವನಾಥ್.
ರೇವಣ್ಣ ಅವ್ರು ಹೇಳ್ರಿ, ಇವ್ರನ್ನ ಯಾರನ್ನ ಕರ್ಕೊಂಡು ಬಂದ್ರು? ಅವ್ರನ್ನೇ ಮುಗಿಸ್ರು.
ಓಕೆ ಅಂತ. ಎಸ್, ಒಟ್ಟಾರೆ ಓಕೆ ಓಕೆ
ಇದೇ ಅಹಿಂದನೇ ನಿಮ್ದು? ಏನ್ ಹೇಳೋದು ಸರ್, ಎಟ್ ಹೇಳಬೇಕು?
ಓಕೆ,
Thank you.
ನಮಸ್ಕಾರ. ನಿಮ್ಮ ಮನದಾಳದ ಮಾತನ್ನು ರಾಜ್ಯದ ಜನಕ್ಕೆ ಮುಟ್ಟಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.